Fact number 1, ಕೆಲವು ಜನರು ತುಂಬ ಸಂತೋಷದಲ್ಲಿ ಇದ್ದಾಗ ಮುಂದೆ ಏನಾದರೂ ಕೆಟ್ಟದ್ದಾಗಿ ಸಂತೋಷದಷ್ಟೇ ದುಃಖವೂ ಬರಬಹುದು ಎಂದು ಭಯಪಡುತ್ತಾರೆ. ಇದಕ್ಕೆ ಚಿರೋಫೋಬಿಯಾ ಎಂದು ಕರೆಯಲಾಗುತ್ತದೆ. Fact number 2, black diamond ice cream ಪ್ರಪಂಚದಲ್ಲೇ ಅತ್ಯಂತ ದುಬಾರಿ ಐಸ್ ಕ್ರೀಮ್ ಆಗಿದ್ದು ಇದರ ಬೆಲೆ 60,000 ರೂಪಾಯಿಗಳು. ಫ್ಯಾಕ್ಟ್ ನಂಬರ್ 3, ಪೊಲೀಸರು ಮಹಿಳೆಯರನ್ನು ಕತ್ತಲೆಯ ಸಮಯದಲ್ಲಿ ಅಂದರೆ 6 ಗಂಟೆ ಆದ ಮೇಲೆ ಮತ್ತು ಬೆಳಗ್ಗೆ 6 ಗಂಟೆಯ ಒಳಗೆ ಬಂಧಿಸುವಂತಿಲ್ಲ. ಫ್ಯಾಕ್ಟ್ ನಂಬರ್ 4, ಡ್ರಿಂಕ್ಸ್ ಕಾರಣದಿಂದಾಗಿ ಪ್ರಪಂಚದಲ್ಲಿ ಪ್ರತಿ 10 ಸೆಕೆಂಡಿಗೆ ಒಬ್ಬ ವ್ಯಕ್ತಿ ಸಾಯುತ್ತಿದ್ದಾನೆ. ಫ್ಯಾಕ್ಟ್ ನಂಬರ್ 5, ಒಂದು ಅಧ್ಯಯನದ ಪ್ರಕಾರ ಮಲಗಿದ್ದಾಗ ಕಂಡ ಕನಸನ್ನು ಕೆಲವು ಜನರು ಎದ್ದ ತಕ್ಷಣ ಮರೆತು ಹೋಗುತ್ತಾರೆ ಹಾಗೂ ಇನ್ನೂ ಕೆಲವರಿಗೆ ಸುಮಾರು 20 ನಿಮಿಷಗಳವರೆಗೆ ಮಾತ್ರ ನೆನಪಿನಲ್ಲಿರುತ್ತದೆ. ಫ್ಯಾಕ್ಟ್ ನಂಬರ್ 6, ಸೊಳ್ಳೆಗಳೇ ಇಲ್ಲದ ಪ್ರಪಂಚದ ಏಕೈಕ ದೇಶ ಐಸ್ಲ್ಯಾಂಡ್. ಇಲ್ಲಿ ಒಂದೇ ಒಂದು ಸೊಳ್ಳೆಯೂ ಕೂಡ ಕಂಡುಬರುವುದಿಲ್ಲ. ಫ್ಯಾಕ್ಟ್ ನಂಬರ್ 7, ಇದು ಗೋಲ್ಡನ್ ಬ್ರಿಡ್ಜ್. ಇದು ವಿಯೆಟ್ನಾಂ ದೇಶದಲ್ಲಿದೆ. ಇದರ ಆಕಾರವು ಎರಡು ಕೈಗಳಿಂದ ಬ್ರಿಡ್ಜ್ನನ್ನು ಹಿಡಿದಿರುವಂತಿದೆ. ಫ್ಯಾಕ್ಟ್ ನಂಬರ್ 8, ಪ್ರಪಂಚದಲ್ಲೇ ಅತ್ಯಂತ ವೇಗವಾಗಿ ಚಲಿಸುವ ಪಕ್ಷಿ ಪೆರೆಗ್ರೀನ್ ಫಾಲ್ಕನ್. ಇದು 380 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಹಾರುತ್ತದೆ. ಫ್ಯಾಕ್ಟ್ ನಂಬರ್ 9, ಟಾಮ್ ಆ್ಯಂಡ್ ಜೆರ್ರಿಯು 7 ಬಾರಿ ಆಸ್ಕರ್ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಫ್ಯಾಕ್ಟ್ ನಂಬರ್ 10, ಅಶೋಕ ಚಕ್ರ ಪ್ರಶಸ್ತಿಯನ್ನು ಪಡೆದ ಭಾರತದ ಮೊದಲ ಮಹಿಳೆ ನೀರಜ್ ಭಾನೋಟ್. ಸ್ನೇಹಿತರೆ, ಇದು ಇವತ್ತಿನ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳಾಗಿವೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಈ ಚಿಕ್ಕ ಪ್ರಯತ್ನಕ್ಕೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.